Hi friends, welcome back to my channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನು ಸಿಂಪಲಾಗಿ ರ್ಯಾಂಡಮ್ ಆಗಿ 2 ಡೇಸ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ನಾನು ಫ್ರಿಜ್ ಸ್ಟೋರೇಜ್ ಬಾಕ್ಸ ತೋರಿಸಿದ್ನಲ್ವ, ಅದಕ್ಕೆ ಸಂತೆಯಿಂದ ಸೋಮವಾರ ಸಾಮಾನೆಲ್ಲ ತಂದಿದ್ದೀವಿ, ತರಕಾರಿ ಅದನ್ನೆಲ್ಲ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನನಗೆ ಸೋಮವಾರ ಹಾಕೋದಕ್ಕಾಗಲಿಲ್ಲ ನಿನ್ನೆ. ಏನಕ್ಕಪ್ಪ ಅಂದರೆ ತುಂಬಾ ಜ್ವರ ಮತ್ತು ಮೈಕೈ ನೋವು ಏನೋ ಒಂಥರ ಆಯಿತು. ತುಂಬ ದಿನ ಆದಮೇಲೆ ಈ ಥರ ಜ್ವರ ಬಂದಿರೋ ಥರ ಅನ್ನಿಸ್ತು. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿದೆ. ಮಕ್ಕಳಿದ ಮೇಲೆ ತುಂಬ ರೆಸ್ಟ್ ಮಾಡೋದಕ್ಕೂ ಆಗೋದಿಲ್ಲ. ಮನೆಯಲ್ಲಿ ನಾವೇ ಒಬ್ಬೊಬ್ಬರೇ ಇದ್ದಾಗ ಕೆಲಸ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಲ್ಲ ಬಾಕ್ಸ್ಗೂ ಈ ಥರ ಸೊಪ್ಪನ್ನ ಏನಂದರೆ ನಾನು ಸಾಂಬಾರು ಸೊಪ್ಪು ಒಂದಕ್ಕೆ ಮತ್ತು ಮಿಕ್ಕಿದ್ದೆರಡು ಸೊಪ್ಪನ್ನ ಪಾಲಕ್ಕು ಮತ್ತು ಸಬ್ಸಿಗೆ ಒಂದಕ್ಕೆ ಹಾಕಿದ್ದೀನಿ. ಸಾಂಬಾರು ಸೊಪ್ಪು ಏನಕ್ಕೆ ಸಪ್ರೇಟ್ ಅಂದರೆ ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರ್ತೀವಿ. ಅದಕ್ಕೆ ಸೊಪ್ಪನ್ನ ಯಾವಾಗಲೂ ಫ್ರಿಜ್ಜಿಗೆ ಇಡ್ಬೇಕಾದ್ರೆ ವಾಶ್ ಮಾಡಿ ಇಡಬಾರ್ದು. ಫ್ರಿಜ್ನ ಸೊಪ್ಪನ್ನ ತೊಳೆದ್ಬಿಟ್ಟು ಇಟ್ಟರೆ ಏನಾಗುತ್ತೆ ಅಂದರೆ ಕೊಳ್ತೋಗ್ಬಿಡುತ್ತೆ ಫ್ರಿಜ್ಜಲ್ಲಿ. ಸೊ ಹಾಗಾಗಿ ವಾಶ್ ಮಾಡ್ದಲೆ ಹಾಗೆ ಇಟ್ಟು ನಾವು ಯೂಸ್ ಮಾಡಬೇಕಾದ್ರೆ ವಾಶ್ ಮಾಡಿಕೊಂಡ್ರೆ ಆಯಿತು. ಇನ್ನು ತರಕಾರಿನೆಲ್ಲ ವಾಶ್ ಮಾಡಿಬಿಟ್ಟು ಡ್ರೈ ಮಾಡಿ ಇಟ್ಕೊಂಡ್ರೆ ಆಯಿತು. ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ಹಾಕಿದ್ದೀನಿ. ಮತ್ತು ಹಳೇದು ಈ ಬಾಕ್ಸಿಗೆಲ್ಲ ಸೊಪ್ಪು ಹಾಕಿ ಇಟ್ಕೋತಾ ಇದ್ನಲ್ವ, ಅದಕ್ಕೆ ಫ್ರೂಟ್ಸ್ ಎಲ್ಲ ಹಾಕಿ ಇಟ್ಕೋತಾ ಇದ್ದೀನಿ. ಮತ್ತು ಆಲೂಗೆಡ್ಡೆ, ಹೀರೆಕಾಯಿ ಅದನ್ನೆಲ್ಲ ಈ ಸ್ಟೋರೇಜ್ ಬಾಕ್ಸಿಗೆ ಹಾಕಿ ಇಟ್ಕೋತಾ ಇದ್ದೀನಿ. ನೋಡಿ, ನಿಜವಾಗ್ಲೂ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಇದು. ನನಗೆ ತುಂಬಾ ನೋಡಿ, ನಾನು ಕ್ಯಾರೆಟಲ್ಲಿ ಏನು ಮಾಡಿದ್ದೀನಿ ಅಂದರೆ ತೊಳೆದ್ಬಿಟ್ಟು ಅರ್ಧ ಅರ್ಧ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏಕೆಂದರೆ ಆ ಬಾಕ್ಸಿಗೂ ಸ್ಟೋರೇಜ್ ಕರೆಕ್ಟ್ ಆಗುತ್ತೆ ಮತ್ತು ನನಗೆ ಎಮರ್ಜೆನ್ಸಿ ಯೂಸಿಗೆ ಕರೆಕ್ಟ್ ಆಗುತ್ತೆ ಅಂತ ಮನೆ ಕ್ಲೀನಿಂಗಿಂತ ಮುಂಚೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲೆ ನೋಡಿ, ನೆನ್ನೆ ತೇಜುಗೆ ಪೀಸ್ನ ತೋರಿಸಿದ್ದೆ ಅಲ್ವಾ, ಸೊ ಅದು ಡ್ರೆಸ್ನ ಫ್ರಾಕ್ನ ಸ್ಟಿಚ್ ಮಾಡಿದೆ. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿ ಬಂದಿದೆ. ತೇಜುಗಂತೂ ಸೂಪರಾಗಿ ಕಾಣಿಸ್ತಾ ಇದೆ. ಇಲ್ಲಿ ಫ್ರಂಟು ನಾನು ಅವಳಿಗೆ ನರಿಗೆ ನರಿಗೆ ಎಲ್ಲ ಇಟ್ಬಿಟ್ಟು, ಅಂದರೆ ಅಡ್ಡ ಅಡ್ಡ ನರಿಗೆ ಇಟ್ಟು ಮೇಲೆ ಹೊಲ್ದಿದ್ದೀನಿ ಚೆಸ್ಟ್ ಹತ್ರ. ಕೆಳಗಡೆ ಫ್ರಾಕ್ ಅಂತೂ ಸಖತ್ತಾಗಿ ಬಂದಿದೆ. ನಾನು ಫಸ್ಟ್ ನೋಡ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ನನಗೆ ತುಂಬಾ ಖುಷಿ ಆಯಿತು. ನನಗೆ ತುಂಬಾ ಇಷ್ಟ ಮಕ್ಕಳಿಗೆ ಈ ಥರ ಹೊಲಿಯೋದು ಅಂದರೆ. ನೀವು ಅನ್ಕೋಬೋದು ಬರ್ಡೇಗೆಲ್ಲ ದುಡ್ಡು ಕೊಟ್ಟೆ ತರಿಸ್ಬೋದಲ್ವ ಅಂತ ಒಂದು ಡ್ರೆಸ್ನ ದುಡ್ಡು ಕೊಟ್ಟು ತರಿಸಿದ್ದೀನಿ. ಬಟ್ ನನಗೆ ತುಂಬಾ ಇಷ್ಟ ನನ್ನ ಮಕ್ಕಳಿಗೆ ಏನಾದ್ರು ಸ್ಟಿಚ್ ಮಾಡಿಕೊಡೋದು ಅಂದರೆ. ಸೇಮ್ ಫ್ರಾಕ್ನೇ ನಿತ್ಯಾಗೂ ಸ್ಟಿಚ್ ಮಾಡಿದೆ. ಕೊನೆಗೆ ಸ್ವಲ್ಪ ಪೀಸ್ ಉಳಿತು. ಇದು 12 ಮೀಟರ್ ನೆಟ್ಟೆಡ್ ಬಂದಿತ್ತು. ಪೂರ್ತಿ ಒಂದು 10 ಮೀಟರಷ್ಟು ನಾನು ತೇಜುಗೆ ಹಾಕಿದ್ದೀನಿ. ಇನ್ನು ಸ್ವಲ್ಪ ಮಾತ್ರ ನಿತ್ಯಗೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ. ನನಗೆ ಫ್ರಾಕ್ಸ್ ಅಂದರೆ ತುಂಬ ಇಷ್ಟ ಗೊತ್ತಾ. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಇದ್ದಾಗ ಜಾಸ್ತಿ ಆಲ್ಮೋಸ್ಟ್ ನಾನು ಫ್ರಾಕ್ನೇ ಹಾಕಿರೋದು. ನನಗೆ ನೆನಪಿರಂಗೆ ನಾನೊಂದು 8 to 9 standard ಹೋಗೋವರೆಗೂ ನಾನು ಫ್ರಾಕೇ ಯೂಸ್ ಮಾಡಿರೋದು.
ನೈನ್ತ್ ಏಯ್ತ್ ಸ್ಟ್ಯಾಂಡರ್ಡಿಗೆ ಹೋದಾಗ ಸ್ಕೂಲಲ್ಲಿ ಫ್ರಾಕೆಲ್ಲ ಯೂಸ್ ಮಾಡೋಂಗಿಲ್ಲ ಅಂದಿದ್ದಕ್ಕೆ ಅವಾಗಿಂದ ಸ್ಟಾಪ್ ಮಾಡಿದ್ದಷ್ಟೇ ನಾನು. ನೋಡಿ, ನನಗೆ ಅದು ನೋಡ್ತಾ ಇದ್ದರೆ ನನಗೆ ಹಾಕೋಬೇಕು ಅನ್ನೋಷ್ಟು ಇಷ್ಟ ಆಯಿತು ಫ್ರಾಕು ಬರ್ಡೇಗೆ ಇದು. ಏಕೆಂದರೆ ಬರ್ಡೇ ಬಂದಿರೋದು ಭಾನುವಾರ ಅಲ್ವಾ, 1ನೇ ತಾರೀಕು. ಸೊ ತೇಜು ಏನು ಮಾಡ್ತಾಳೆ ಅಂದರೆ ಭಾನುವಾರ ನಾನು ಹೊಲ್ದಿರೋ ಫ್ರಾಕ್ನ ಹಾಕೋತಾಳೆ. ಇನ್ನು ಮಕ್ಕಳು ಅಂದರೆ, ಸ್ಕೂಲ್ ಮಕ್ಕಳು ಅಂದರೆ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಖುಷಿ ಅಲ್ವಾ. ಈ ಸ್ಕರ್ಟು ಮತ್ತು ಇದಿದೆಯಲ್ಲ, ಈ ಲೆಹೆಂಗಾ ಇದೆಯಲ್ಲ, ಇದನ್ನು ಸೋಮವಾರ ಹಾಕೊಂಡು ಹೋಗ್ತಾಳೆ. ಇದು ಆ್ಯಕ್ಚುಲಿ ನನ್ನ ಸೈಜ್ಗೆ ಬಂದಿರೋದು. ಬಟ್ ನನ್ನ ಹಸ್ಬೆಂಡ್ ಹೇಳಿದ್ರು, ಅಮ್ಮ ಹಾಕೋತದೆ ಬಿಡು, ನಿನಗೆ ಬೇರೆದು ಕೊಡಿಸುತ್ತೆ ಅಂದರು. ಬಟ್ ಇಲ್ಲ, ಅವಳು ನನಗಿದು ಬೇಕೇ ಬೇಕು, ನನಗಿಷ್ಟ ಆಗೈತೆ ಬೇಕು ಅಂತ ಫುಲ್ ಫಿಕ್ಸ್ ಆಗಿದ್ದಾರೆ. ನನಗೆ ಎರಡು ಡ್ರೆಸ್ಸು ಬೇಕು ಅಂತ. ಸರಿ ಅಂದ್ಬಿಟ್ಟು ಅವಳಿಗೆ ಕೊಡ್ತೀನಿ. ಆಮೇಲೆ ತುಂಬ ಜನ ಸುವರ್ಣ ಸೂಪರ್ ಸ್ಟಾರ್ ಯಾವಾಗ ಟೆಲಿಕಾಸ್ಟ್ ಆಗುತ್ತೆ ಅಕ್ಕ ನಿಮ್ಮದು ಅಂತ ಕೇಳ್ತಾ ಇದ್ರಿ ಅಲ್ವಾ. ಸುವರ್ಣ ಸೂಪರ್ ಸ್ಟಾರು ಸ್ಯಾಟರ್ಡೆ ಬರ್ತಾ ಇದೆ, ಶನಿವಾರ August 31 5 o'clock ಬರ್ತಾಯಿದೆ. Don't miss it. ಎಲ್ಲ ನೋಡಿ ಹೇಗೆ ಇತ್ತು, ಹೇಗೆ ಆಟ ಆಡಿದ್ದೀನಿ ಅಂತ ಕಮೆಂಟ್ ಮಾಡಿ ಆಯಿತಾ. ಶನಿವಾರ 5 ಗಂಟೆಗೆ ಬರುತ್ತೆ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಏನಪ್ಪ ಅಂದರೆ ನಾನು ಶಾಪ್ಸಿನಲ್ಲಿ ಆರ್ಡ್ರ್ ಮಾಡಿದ್ದು. ಶಾಪ್ಸಿನಲ್ಲಿ ಅದು 850 ಏನೋ ಇದೆ ಡ್ರೆಸ್ಸು ಪ್ರೈಸು. ಬಟ್ ನಾನು ಇಂಡಿಪೆಂಡೆನ್ಸ್ ಡೇಲಿ ಆರ್ಡ್ರ್ ಮಾಡಿದ್ದೆ, ಅದು 358 ಏನೋ ಇತ್ತು, ಆಫರಲ್ಲಿತ್ತು. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಡ್ರೆಸ್ ಕೂಡ ಚೆನ್ನಾಗಿದೆ. ನನಗೆ ಎಸ್ಪೆಷಲಿ ತುಂಬಾ ಇಷ್ಟ ಆಯ್ತದು. ನನಗೆ ತೇಜಿಗೆ ಇಬ್ರಿಗೂ ಇಷ್ಟ ಆಯಿತು. ಮತ್ತು ಫ್ರಾಕು ಕೂಡ ಅಷ್ಟೇ, ನನಗೆ ಅದು ನೋಡ್ತಾ ಇದ್ದರೆ ಅದು ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿ ನನಗೆ. ನನ್ನ ಮಕ್ಳಿಗೆ ಏನಾದ್ರು ಸ್ಟಿಚ್ ಮಾಡಿಕೊಡೋದಂದರೆ ತುಂಬಾ ಖುಷಿಯಾಗುತ್ತೆ. ನನಗೆ ಸ್ಟಿಚ್ ಮಾಡೋದು ಇನ್ನೂ ನಾನು ಸ್ಕರ್ಟಿಂದು ಸ್ಟಿಚ್ ಮಾಡಿಲ್ಲ, ಟಾಪ್ ಸ್ಟಿಚ್ ಮಾಡಬೇಕು.
ತೇಜುಗೆ ಒಂದು ಶೂನ ಆರ್ಡ್ರ್ ಮಾಡಿದ್ವಿ.
ಹಾಗೆ ತೇಜುಗೆ ಶೂ ಕೂಡ ಆರ್ಡ್ರ್ ಮಾಡಿದ್ದೆ, ಫ್ರಾಕಿಗೆ ಚೆನ್ನಾಗಿ ಕಾಣುತ್ತೆ ಅಂತ.
ತುಂಬ ಚೆನ್ನಾಗಿದೆ ಶೂವು, ಕ್ವಾಲಿಟಿ ವೈಸು ಚೆನ್ನಾಗೇ ಬಂದಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಗೊತ್ತಾ ಶೂ. ಬಟ್ ಏನಪ್ಪ ಅಂದರೆ ಅವಳಿಗೆ ಸೈಜ್ ಇಲ್ಲ.
ಬಟ್ ಏನಪ್ಪ ಅಂದರೆ ಲೈಟಿಂಗ್ಸು ಅವಳಿಗೆ ಸೈಜ್ ಸರಿಯಾಗಿಲ್ಲ, ಸ್ವಲ್ಪ ಟೈಟ್ ಆಯಿತು.
ಫಸ್ಟ್ ಒಂದು ಸಲ ಬಂದಿತ್ತು, ಸೈಜು ಚಿಕ್ಕ ಅಂದ್ಬಿಟ್ಟು ರಿಟರ್ನ್ ಮಾಡಿದ್ದೆ, ಎಕ್ಸ್ಚೇಂಜಿಗೆ ಕೊಟ್ಟಿದ್ದೆ ಸೈಜು.
ಅಂದರೆ ಹೋದ ಸಲನೂ ಈಗ 2 ಡೇಸ್ ಬ್ಯಾಕ್ ಬಂದಿತ್ತು.
ಬಟ್ ಅದು ಮತ್ತೆ ಸೇಮ್ ಸೈಜೇ ಬಂದಿದೆ, ಮೋಸ್ಟ್ಲಿ ಅದೇ ಲಾರ್ಜ್ ಸೈಜ್ ಅನಿಸುತ್ತೆ.
ಬಟ್ ನಾನು ಸೈಜ್ ಆಗಲ್ಲ ಅಂದ್ಬಿಟ್ಟು ರಿಟರ್ನ್ ಹಾಕಿದ್ದೆ ಸೈಜು.
ನಾನು 10 to 11 ಇಯರ್ಸೇ ಕೊಟ್ಟಿದ್ದೆ, ಬಟ್ ಅದು ಅವಳಿಗೆ ಆಗಲಿಲ್ಲ.
ಬಟ್ ಅದು ಮತ್ತೆ ಅದೇ ಸೈಜ್ ಬಂದಿದೆ. ಸೊ ಹಾಗಾಗಿ ಮತ್ತೆ ರಿಟರ್ನ್ ಹಾಕಿದ್ದೀನಿ.
ಸೊ ಹಾಗಾಗಿ ಮತ್ತೆ ವಾಪಸ್ ಕಳಿಸ್ದೆ, ಮತ್ತೆ <clears throat> return ಹಾಕಲಿಲ್ಲ, ಅಲ್ಲೇ ಎಕ್ಸ್ಚೇಂಜ್ ಹಾಕಲಿಲ್ಲ, ರಿಟರ್ನ್ ಹಾಕ್ಬಿಟ್ಟೆ. ವಾಪಸ್ ಕಳಿಸಿ ಅಮೌಂಟು ವಾಪಸ್ ಕೇಳಿದೆ.
ಬರ್ಡೇಗೆ ಅಂತ ಚೆನ್ನಾಗಿರುತ್ತೆ ಆಟ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡಿ, ತೇಜುನು ನಿತ್ಯನ ಹಾಕ್ಕೊಂಡಿದ್ದಾರೆ.
ಬಾಮ,
ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಏನಪ್ಪ ಅಂದರೆ ಮೀಶೋದಲ್ಲಿ ಒಳ್ಳೊಳ್ಳೆ ಮೆಟೀರಿಯಲ್ ಸಿಗುತ್ತೆ ಗೊತ್ತಾ.
ಆ ಕೆಳಗಡೆ ಅಂತೂ ತುಂಬ ಸೂಪರಾಗಿ ಬಂದಿದೆ ಅಲ್ವಾ ಪುಷ್ಣ?
ಈ ಫ್ರಾಕು ಮತ್ತು ಗೌನ್ ಎಲ್ಲ ಸ್ಟಿಚ್ ಮಾಡೋಕ್ಕೆ ತುಂಬಾ ಚೀಪ್ ರೇಟಲ್ಲಿ ಸಿಗುತ್ತೆ. ಟೈಲರಿಂಗ್ ಬರೋರು ಅದನ್ನು ತೊಗೊಂಡು ಸ್ಟಿಚ್ ಮಾಡ್ಕೋಬೋದು.
ಬಿಚ್ಚನಾ?
ನಿತ್ಯ ಸ್ವಲ್ಪ ಬಿಚ್ಚು ಬಿಚ್ಚು ಅಂತ ಇದು ಮಾಡ್ತಾಯಿದ್ಲು. ಓಕೆ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಸ್ವಲ್ಪ ಕೆಮ್ಮು ಅದೆಲ್ಲ ಇರೋದ್ರಿಂದ ಕಂಟಿನ್ಯೂಸ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ತುಂಬಾ ಮಳೆ. ಇದು ಆ್ಯಕ್ಚುಲಿ ಇವತ್ತಿಂದ ವಿಡಿಯೋ, ಗುರುವಾರದ್ದು. ತುಂಬಾ ಮಳೆ ಬೆಳಗ್ಗೆ ಎದ್ದಾಗ. ಸೊ ತೇಜು ಹಾಲು ತರಕ್ಕೆ ಹೋದ್ಲು. ಹಾಲು ತರಕ್ಕೆ ಹೋದ್ಮೇಲೆ ನಿತ್ಯನ ನೋಡಿ ಯಾವ ಥರ ತರಲೆ ಮಾಡ್ತಾಳೆ ಅಂದರೆ, ಅವಳು ನೋಡ್ಕೊಂಡು ತಿಂಡಿ ಮಾಡೋದೇ ದೊಡ್ಡ ಕಷ್ಟ.
ಹಾಯ್
ಅವರಪ್ಪ ಮಲಗಿರ್ತಾರೆ.
ಹಾಯ್ ಮಾಡು.
ತೀರಾ ಎಮರ್ಜೆನ್ಸಿ ಅಂದರೆ ಬಂದು ಎಲ್ಪ್ ಮಾಡಿಕೊಡ್ತಾರೆ ಪಾಪ ಅವರು.
ಹಾಯ್ ಉಮ್ಮ ಕೊಡು.
ತರಕಾರಿ ಹೆಚ್ಕೊಡೋದು, ಕಾಯಿ ತುರ್ಕೊಡೋದು, ನಾನು ಏನು ಬೇಕಾದರೂ ಮಾಡ್ತೀನಿ. ಸ್ವಲ್ಪ ಕಾಯಿ ತುರಿಯೋದು ಅಂದರೆ ನನಗೆ ಅಷ್ಟು ಇಷ್ಟ ಆಗಲ್ಲ.
ನೋಡಿ ಹೆಂಗ್ ಬರುತ್ತೆ ಚೋಟ.
ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಬಂದು ತುರ್ಕೊಡ್ತಾರೆ.
Hi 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 baby, hi baby.
time ಆಗಿದೆ ಅಂದರೆ ಬಂದು ಎಲ್ಪ್ ಮಾಡಿಕೊಡ್ತಾರೆ. so time ಇದ್ದಾಗ ನಾನೇ ಮಾಡ್ಕೋತೀನಿ, ಅವ್ರನ್ನ ಎಲ್ಪ್ ಏನು ಕೇಳೋದಿಲ್ಲ. ನೋಡಿ, ನಿತ್ಯಾಗೆ ಗುಡ್ಡೆ ಬಿಸ್ಕೆಟ್ ಕೊಟ್ಟು, ಇದು ಮಂಕಿ ಆ್ಯಂಡ್ ಎಲಿಫೆಂಟ್ ಕಾರ್ಟೂನ್ ಬರುತ್ತಲ್ಲ, ಅದನ್ನು ಹಾಕೊಟ್ರೆ ಸಾಕು, ಸುಮ್ಮನೆ ಆಟ ಆಡುತ್ತೆ. ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಡ್ಯಾನ್ಸ್ ಮಾಡಿಕೊಂಡು ಅವ್ರ ಅಕ್ಕನ ಜೊತೆ, ಇಲ್ಲಾಂದರೆ ನಾನೇನಾದರೂ ನನ್ನ ಹತ್ರ ಡ್ಯಾನ್ಸ್ ಮಾಡಮ್ಮ ಬಾಮ್ಮ ಬಾಮ್ಮ ಅಂತ ಕರೆಯುತ್ತೆ. ಮುದ್ದು ಮುದ್ದಾಗಿ ಮಾತಾಡುತ್ತೆ. ಎಷ್ಟು ಚೆಂದ ಆಟ ಆಡುತ್ತೆ ಅಂದರೆ, ನಾನು ಅವಳದೇ ಡೇ ವಿತ್ ನಿತ್ಯ ಅಂತ ಒಂದು ವ್ಲಾಗ್ನ ಮಾಡ್ತೀನಿ. ಬೆಳಗ್ಗೆ ಬಂದು ಟಿಫನ್ಗೆ ಅವಳನ್ನ ಆಟ ಆಡಿಸ್ಬಿಟ್ಟು ಅವಳಿಗೆ ಬಿಸ್ಕೆಟ್ ಎಲ್ಲ ಕೊಟ್ಬಿಟ್ಟು, ಬಿಸ್ಕೆಟ್ ಅಂದರೆ ಬೇರೆ ಯಾವುದೂ ಕೊಡೋದಿಲ್ಲ, ಗುಡ್ಡೆ, ಅವಳು ಗುಡ್ಡೆ ಮಾತ್ರ ತಿನ್ನೋದು. ಮುಂಚೆ ಮಾರಿಗೋಲ್ಡ್ ತಿಂತಾಯಿದ್ಲು, ಈಗ ಫೀಡಿಂಗ್ ಸ್ಟಾಪ್ ಮಾಡಿದ ಮೇಲೆ ಗುಡ್ಡೆ ಟೇಸ್ಟ್ ಚೆನ್ನಾಗಿ ಹಿಡಿದ್ಬಿಟ್ಟಿದ್ದಾಳೆ. ಸೊ ಇವಾಗ ಬಂದು ಬಿಸಿಬೇಳೆಬಾತ್ ಮಾಡೋಣ ಅಂತ. ತೇಜು ಪಲಾವ್ ಮಾಡಿದರೆ ತಿನ್ನೋದಿಲ್ಲ, ಹಾಗಾಗಿ ನೋಡಿ ಅಲ್ಲೂ ಅವಳು ಕಾಟ್ಲೆ ಶುರು ಮಾಡಿದ್ಲು. ಯಾಕೆಂದರೆ ಮಳೆ ಬರ್ತಿತ್ತಲ್ವ, ತೇಜು ಹಾಲು ತರೋದಕ್ಕೆ ಕರ್ಕೊಂಡು ಹೋಗಿರಲಿಲ್ಲ ಇವತ್ತು. ಆ್ಯಕ್ಚುಲಿ ಟೈಮಿಗೆ ಅವರಿಬ್ಬರು ಹಾಲು ತರೋದಕ್ಕೆ ಹೋಗ್ತಾರೆ, ತೇಜು ಮತ್ತು ನಿತ್ಯ. ಸೊ ಇವಳನ್ನ ಇವತ್ತು ಕಳಿಸ್ನಿಲ್ಲ ನಾನು. ಸೊ ಹಾಗಾಗಿ ಬಂದು ನನ್ನ ಹತ್ರ ಶೆಲ್ಫ್ ಮೇಲೆ ಕೂತ್ಕೊಂಡು ತರಲೆ ಮಾಡಿಕೊಂಡು ನಾನು ಹಂಗೆ ಅವಳನ್ನ ಆಟ ಆಡಿಸ್ತಾ ತರಕಾರಿನೇ ಹೆಚ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಭಯ ಅವಳನ್ನ ಶೆಲ್ಫ್ ಮೇಲೆ ಕೂರಿಸ್ಕೊಳ್ಳೋದಕ್ಕೆ, ಯಾಕೆಂದರೆ ಗ್ಯಾಸ್ ಅಲ್ಲೇ ಇರೋದ್ರಿಂದ. ಮತ್ತು ನಾನು ಆ ಕಡೆ ಈ ಕಡೆ ಹೋದರೆ ಕೆಳಗಿಳಿಯೋಕೆ ಇದು ಮಾಡಿಬಿಡ್ತಾಳೆ. ಸೊ ಅಲ್ಲೇ ಎಲ್ಲನೂ ಅಂತ ಇಟ್ಕೊಬಿಟ್ಟು ಆಮೇಲೆ ಕೂರಿಸ್ಕೋತೀನಿ. ಇನ್ನು ಒಬ್ಬಳೇ ಇದ್ದಾಗ ಏನೂ ಮಾಡೋದಕ್ಕಾಗೋದೇ ಇಲ್ಲ, ಕೂರಿಸ್ಕೊಂಡ್ರೆ ನಾನು ಎಲ್ಲನೂ ಹೆಚ್ಕೋಬೇಕಾಗುತ್ತೆ. ಸುಮ್ಮನೆ ಕುತ್ಕೋತಾಳೆ ಅಂತ ತರಲೆ ಏನಲ್ಲ, ಆಟ ಆಡ್ತಾಳೆ ಅವಳು. ಡೋರ್ ತೆಗೆದ್ಬಿಟ್ರೆ ಹೊರಗಡೆ ಮನೆ ಮುಂದೆ ಎಲ್ಲ ಆಟ ಆಡ್ಕೋತಾಳೆ. ಮತ್ತು ಅವಳು ಕಿಚನ್ ಸೆಟ್ ಪ್ರಾಡಕ್ಟ್ಸ್ ಆಟ ಸಾಮಾನು ಕೊಟ್ಟರೆ ಅದನ್ನು ಕುತ್ಕೊಂಡು ಆಟ ಆಡ್ತಾಳೆ. ಬಟ್ ನನಗೆ ಸ್ವಲ್ಪ ಭಯ, ಯಾಕೆಂದರೆ ಇಲ್ಲಿ ಒಬ್ಬರು ಮನೆ ನಾಯಿ ಕಚ್ಚುತ್ತೆ. ಸೊ ಹಾಗಾಗಿ ಅವಳನ್ನ ಆಚೆ ಬಿಡೋದಕ್ಕೆ ಸ್ವಲ್ಪ ಭಯ ನನಗೆ. ಹಾಗಾಗಿ ಒಬ್ಬೊಬ್ಳನ್ನೇ ಆಚೆ ಜಾಸ್ತಿ ಬಿಡೋದಕ್ಕೆ ಹೋಗಲ್ಲ. ಬಿಸಿಬೇಳೆಬಾತ್ ಅಂತೂ ಸೂಪರಾಗಿರುತ್ತೆ. ನೀವು ಒಂದ್ಸಲ ನಾನು ಕ್ವಿಕ್ಕಾಗಿ ಸಣ್ಣದಾಗಿ ರೆಸಿಪಿನ ತೋರಿಸ್ತೀನಿ. ಇಲ್ಲಿ ನಾನು 1.5 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೇಮ್ ಅಳತೆಲೇ ತೊಗರಿ ಬೇಳೆನ ತೊಗೊಂಡಿದ್ದೀನಿ, ಸ್ವಲ್ಪ ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ. ವೀಡಿಯೋ ಸ್ಕಿಪ್ ಆಗಿದೆ. ಅದನ್ನು ನೀಟಾಗಿ ತೊಳ್ಕೊಳ್ಳಿ. ನಿಮಗೆ ಟೈಮ್ ಇದ್ದರೆ ಒಂದು 5 ನಿಮಿಷ ನೆನೆಸ್ಕೊಳ್ಳಿ ಬೇಳೆ ಮತ್ತು ಅಕ್ಕಿನ. ನೀಟಾಗಿ ವಾಶ್ ಮಾಡ್ಕೊಬಿಟ್ಟು ಅದಕ್ಕೆ ತರಕಾರಿನ ಹಾಕೋತಾ ಇದ್ದೀನಿ. ನಾನು ಕ್ಯಾರೆಟು ಬೀನ್ಸ್ ಮಾತ್ರ ಹಾಕಿದ್ದೀನಿ. ನೀವು ಬೇಕಾದರೆ ನವಿಲು ಕೋಸು ಅಂದರೆ ಗೆಡ್ಡೆ ಕೋಸು, ಇದು ಕಾಲಿಫ್ಲವರು, ಆಲೂಗೆಡ್ಡೆ ಎಲ್ಲ ಹಾಕೋಬೋದು. ಅದಕ್ಕೆ ನಾನು ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಕಡಲೆ ಬೀಜ ಸ್ವಲ್ಪ ಅರಶಿನ, ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಫಸ್ಟ್ ಇದಕ್ಕೆ ಒಗ್ಗರಣೆ ಏನು ಬೇಡ, ಯಾಕೆಂದರೆ ನಾವು ನೆಕ್ಸ್ಟ್ ಒಗ್ಗರಣೆ ಹಾಕೋಬೇಕಲ್ವ. ಇವಾಗ ಇದನ್ನು ಒಂದು 5ರಿಂದ 6 ವಿಷಲ್ ಹಾಕಿಸ್ಕೋತೀನಿ ಚೆನ್ನಾಗಿ. ಅದೇನು ಅಂದರೆ ಅಕ್ಕಿ ಬೇಳೆ ಎರಡು ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೇಯಬೇಕು. ಇವಾಗ ಇದನ್ನು ಕುಕ್ಕರ್ ಮೇಲೆ ಇಟ್ಟು ಒಂದು 5 ವಿಷಲ್ ಹಾಕಿಸ್ಕೊಂಡು ಈಗ ಮಕ್ಕಳಿಗೆ ಹಾಲನ್ನ ಕೊಡ್ತೀನಿ ಬೆಳಗ್ಗೆ ಟೈಮು. ತೇಜು ಹಾಲು ಏನಕ್ಕೆ ಮತ್ತೆ ರೂಢಿ ಮಾಡಿದೆ ಅಂದರೆ, ತೇಜು ಟಿಫನ್ ತಿಂದೋಗೋದಿಲ್ಲ, ಸ್ಕೂಲಲ್ಲೇ ಹೋಗಿ ತಿಂತಾಳೆ, ಅವಳಿಗೆ ಸ್ವಲ್ಪ ವಾಮಿಟಿಂಗ್ ಆಗುತ್ತೆ ಅಂತ. ಸೊ ಹಾಗಾಗಿ ಇಬ್ಬರಿಗೂ ಡೈನೋಶೇಕ್ ಹಾಕಿ ಹಾಲನ್ನ ಕೊಡ್ತೀನಿ. ಡೈನೋಶೇಕ್ ಕೊಟ್ಟಮೇಲೆ ನಿತ್ಯ ನಿಜವಾಗ್ಲೂ ತುಂಬಾ ಆ್ಯಕ್ಟಿವ್ ಆಗಿದ್ದಾಳೆ, ತುಂಬ ಚೆನ್ನಾಗಿ ಓಡಾಡ್ತಾಳೆ. ಅವಳ ಏಜಿನ ಬೇರೆ ಮಕ್ಕಳಿಗಿಂತ ಅವಳು ತುಂಬಾ ಆ್ಯಕ್ಟಿವ್ ಆಗಿದ್ದಾಳೆ. ಇವಾಗ ಇಲ್ಲಿ ಈ ಕಡೆ ವಿಷಲ್ ಆಗೋಕ್ಕಿಟ್ಟು ಅದು ಒಂದು 5-6 ವಿಷಲ್ ಆಯಿತು. ಇವಾಗ ನಾನು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಆಮೇಲೆ ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಒಂದು 50% ಫ್ರೈ ಆದಮೇಲೆ ಹುಣಸೆ ಹುಳಿನ ಬಿಟ್ಕೋತಾ ಇದ್ದೀನಿ. ಹುಣಸೆ ಹುಳಿ ಹಾಕ್ಬಿಟ್ಟು ಅದಕ್ಕೆ ಏನು ಗೊತ್ತಾ, ಟೇಸ್ಟು ಸಕ್ಕತ್ತಾಗಿರುತ್ತೆ. ನೀವು ಕೂಡ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ನಾನು ಹೇಳ್ತೀನಿ. ಮತ್ತು ಸಾಸಿವೆ, ಟೊಮೊಟೊ, ಈರುಳ್ಳಿ, ಕ್ಯಾಪ್ಸಿಕಮ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಹುಣಸೆ ಹುಳಿನ ಬಿಟ್ಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಧನಿಯಾ ಪೌಡರ್ನ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, 1.5 ಸ್ಪೂನು ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ, ಅಚ್ಕಾರದ ಪುಡಿನ. ಆಮೇಲೆ 3 MTR bisibelebath ಪೌಡರ್ನ ಹಾಕೋತಾ ಇದ್ದೀನಿ. ನಾನು ಮುಂಚೆ ಮನೇಲೇ ಮಾಡ್ಕೊಳ್ಳಿವೆ, ಬಟ್ ಈ ಪ್ರೆಗ್ನೆನ್ಸಿ ಟೈಮಿಂದ ನನಗೆ ಆಗಲಿಲ್ಲ ಅದು. ಪ್ರೆಗ್ನೆನ್ಸಿಲಿ ಮಾಡೋದಕ್ಕಾಗಲಿಲ್ಲ, ಮತ್ತು ನಿತ್ಯ ಹುಟ್ಟಿದ ಮೇಲೂ ನನಗೆ ಪೌಡರ್ ಯಾವುದೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟು ಮಾಡ್ಕೋಬೇಕು ಪುಳಿಯೋಗರೆ ಪೌಡರ್, ಅದೆಲ್ಲ ನಾನು ಮಾಡ್ಕೊಂಡಾಗ ತೋರಿಸ್ತೀನಿ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಏನಪ್ಪ ಅಂದರೆ ಬಿಸಿಬೇಳೆಬಾತ್ಗೆ ನೀವು ಬಿಸಿ ನೀರನ್ನ ಕಾಯೋದಕ್ಕೆ ಇಟ್ಕೊಂಡೇ ಹಾಕೋಬೇಕು. ತಣ್ಣೀರು ಹಾಕ್ಕೊಂಡ್ರೆ ಬಿಸಿಬೇಳೆಬಾತ್ ಟೇಸ್ಟೇ ಹೋಗುತ್ತೆ. ನೀವು ಒಗ್ಗರಣೆಯಲ್ಲಿ ಹುಣಸೆ ಹುಳಿ ಮತ್ತು ಮಸಾಲಾನ ಬೇಯಿಸ್ಕೋಬೇಕಾದ್ರೂ ಬಿಸಿ ನೀರನ್ನೇ ಹಾಕ್ಕೋಬೇಕು. ನೀವು ತಣ್ಣೀರು ಹಾಕ್ಕೊಂಡು ಬೇಯಿಸ್ಕೋತೀನಿ ಅಂದರೆ ಟೇಸ್ಟೇ ಇರಲ್ಲ, ಪೂರ್ತಿ ಹೋಗ್ಬಿಡುತ್ತೆ ಟೇಸ್ಟು. ಇಲ್ಲಿ ನಾನು ಬಿಸಿನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಬೇಯಿಸ್ಕೋತಾ ಇದ್ದೀನಿ. ಬೇಯಿಸಾದ್ಮೇಲೆ ಓಕೆ ನೋಡಿ, ಇವಾಗ ಬೇಳೆ ಮತ್ತು ಅಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಬೆಂದಿದೆ, ಸ್ಮ್ಯಾಶ್ ಆಗೋ ಥರನೇ ಬೆಂದಿದೆ, ಬಟ್ ಅಲ್ಲಿ ಉದುರುದ್ರಾಗಿ ಕಾಣಿಸ್ತಾ ಇದೆ ಅಷ್ಟೇ. ಇವಾಗ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೇಸ್ಟ್ ಅಂತೂ ಹೋಟೆಲ್ ಥರನೇ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಇದ್ರ ಜೊತೆ ಬೂಂದಿ ಖಾರ ಹಾಕ್ಕೊಂಡು ತಿಂತಿದ್ರೆ ಮಸ್ತಾಗಿರುತ್ತೆ. ಬಿಸಿದ್ರಲ್ಲಿ ತಿನ್ನಬೇಕು. ನೀವು ಏನಪ್ಪ ಅಂದರೆ ಇವಾಗ ಬಿಸಿಬೇಳೆ ಮಾಡಿದ್ದೀರಾ, ನಿಮ್ಮ ಮನೇಲಿ ಯಾರಾದ್ರು ತಿನ್ನೋದು ಲೇಟ್ ಆಗುತ್ತೆ ಅಂದರೆ ನೀವು ಮತ್ತೆ ಒಲೆ ಮೇಲಿಟ್ಟು ಕುದಿಸ್ಬೇಡಿ. ಅದನ್ನು ಏನು ಮಾಡಬೇಕು ಅಂದರೆ ಚೆನ್ನಾಗಿ ಕುದಿಯಂಗೆ ಬಿಸಿನೀರನ್ನ ಕಾದಿಸ್ಬಿಟ್ಟು ಆ ಬಿಸಿಬೇಳೆಬಾತ್ ಏನಿರುತ್ತೆ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಡಿ. ಅದು ಬಿಸಿ ತುಂಬಾ ಬಿಸಿಯಾಗಿ ಇರುತ್ತೆ. ನೀವು ತಣ್ಣೀರು ಹಾಕಿ ಬಿಸಿಬೇಳೆಬಾತನ್ನ ಒಲೆ ಮೇಲಿಟ್ಟು ಕುದಿಸಿದ್ರೆ ಅದು ಒಂದು ಸಲ ಮಾಡುವಾಗ ಏನು ಟೇಸ್ಟ್ ಇರುತ್ತೆ ಮಾಡಿದಾಗ, ಅದು ನೆಕ್ಸ್ಟು ಕುದಿಸಿದಾಗ ಮತ್ತು ನೆಕ್ಸ್ಟು ನೀವು ತಣ್ಣೀರಾಗಿ ಬೇಯಿಸಿದಾಗ ಆ ರುಚಿ ಇರೋದಿಲ್ಲ, ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ಏನಪ್ಪ ಅಂದರೆ ನೀವು ಬಿಸಿನೀರನ್ನ ಕಾಯಿಸ್ಬಿಟ್ಟು ಹಾಕ್ಕೊಳ್ಳಿ.
ನೋಡಿ, ಬಿಸಿಬೇಳೆಬಾತ್ ರೆಡಿ ಆಯಿತು. ನಿಜವಾಗ್ಲೂ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಕೂಡ ಒಂದ್ಸಲ ಈ ಥರ ಟ್ರೈ ಮಾಡಿ. ಇವಾಗ ತೇಜುಗೆ ಬಾಕ್ಸ್ಗೆ ಹಾಕ್ಕೊಡ್ತಾ ಇದ್ದೀನಿ. ಅವಳು ಸ್ಕೂಲಲ್ಲೇ ಮಾರ್ನಿಂಗ್ ಟಿಫನ್ನು ತಿನ್ನೋದ್ರಿಂದ ನಾನು ಎರಡನ್ನು ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಅಲ್ಲಿಗೆ ಹಾಕ್ಕೊಡ್ತೀನಿ. ಖಾರ ಬೂಂದಿ ಖಾರನ ಮತ್ತು ಸಪ್ರೇಟಾಗಿ ಬಾಕ್ಸ್ಗೆ ಹಾಕ್ಕೊಡ್ತೀನಿ. ನನ್ನ ಹಸ್ಬೆಂಡಾಗೆ ಅಷ್ಟು ಇಷ್ಟ ಆಗಲ್ಲ ಬಿಸಿಬೇಳೆಬಾತು. ಅವರಿಗೆ ರೊಟ್ಟಿ, ರಾಗಿ ರೊಟ್ಟಿ ಮಾತ್ರ ತುಂಬ ಇಷ್ಟ ಆಗುತ್ತೆ. ರೈಸ್ ಐಟಮಲ್ಲಿ ಪಲಾವ್ ತಿಂತಾರೆ ಇಷ್ಟಪಟ್ಟು. ಮಕ್ಕಳಿಗೆ ಇಬ್ಬರಿಗೂ ಬಿಸಿಬೇಳೆಬಾತ್ ಇಷ್ಟ ಆಗುತ್ತೆ. ಆ್ಯಂಡ್ ತೇಜುಗೂ ತುಂಬಾ ಇಷ್ಟ, ನನಗೂ ಇಷ್ಟ, ಮತ್ತು ನಿತ್ಯಗೂ ಇಷ್ಟಪಟ್ಟು ತಿಂತಾಳೆ ನಿತ್ಯನೂ ಕೂಡ. ಈಗ ತೇಜುಗೆ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ನಿತ್ಯಗೂ ಸ್ವಲ್ಪ ನಾನು ಸುವರ್ಣ ಸೂಪರ್ ಸ್ಟಾರಲ್ಲಿ ಹಾಟ್ ಬಾಕ್ಸ್ ಕೊಟ್ಟಿದ್ರಲ್ಲ, ನೋಡೋಣ ಎಷ್ಟು ಅವರ್ ಬಿಸಿ ಇರುತ್ತೆ ನೋಡೋಣ ಅಂದ್ಬಿಟ್ಟು ನಾನು ಆ ಬಾಕ್ಸ್ ಹಾಟ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಅಂದರೆ ಏನಪ್ಪ ಅಂದರೆ 1 hour, 1.5, 2 hours ಬಿಸಿ ಇರುತ್ತೆ, ಆಮೇಲೆ ಬಿಸಿ ಇರೋದಿಲ್ಲ. ಅದು ಫುಲ್ಲು ಕೋಲ್ಡ್ ಯಾವ ಥರ ಆಗುತ್ತೆ ಅಂದರೆ ತಣ್ಣಗೆ ಆಗಿರುತ್ತೆ. ಬಟ್ ಓಕೆ, ಗಿಫ್ಟಾಗಿ ಬಂದಿದ್ದಲ್ವ, ಅದನ್ನು ಯಾವತ್ತಿದ್ರೂ ಮನಸ್ಸಿಗೆ ತೃಪ್ತಿ ಆಗಂಗೆ ಸ್ವೀಕರಿಸ್ಬೇಕು. ನೋಡೋಣ, ಹಾಕಿಡೋಣ. ಈಗ ನಾನು ಏನು ಮಾಡ್ತೀನಿ ಅಂದರೆ, ನೆಕ್ಸ್ಟ್ ನನ್ನ ಹಸ್ಬೆಂಡ್ಗೆ ಮತ್ತು ನನಗೆ ತಿಂಡಿ ತಿನ್ಬೇಕಾದ್ರೆ ಚೆನ್ನಾಗಿ ನೀರನ್ನ, ಕುದಿಯೋ ನೀರನ್ನು ಈ ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ತಟ್ಟೆಗೆ ಹಾಕೊಂಡು ತಿಂತೀವಿ. ನಾನು ಮತ್ತೆ ಕುದ್ಸೋದಕ್ಕೆ ಹೋಗಲ್ಲ. ಈಗ ನಿತ್ಯಕ್ಕೆ ತಿನ್ಸೋಣ ಅಂದ್ಬಿಟ್ಟು ನಾನು ತಟ್ಟೆಗೆ ಹಾಕೋತಾ ಇದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಸುವರ್ಣ ಸೂಪರ್ ಸ್ಟಾರ್ ಪ್ರೋಗ್ರಾಮು ಶನಿವಾರ 31st ಟಿವಿಲಿ ಟೆಲಿಕಾಸ್ಟ್ ಆಗ್ತಾಯಿದೆ. ಪ್ಲೀಸ್ ನೋಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ? Bye friends. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.